ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೇಷ ರಾಶಿಯವರ ಸೆಪ್ಟೆಂಬರ್ 15 to 30 love life ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಮೇಷ ರಾಶಿಯವ್ರಿಗೆ ಇನ್ ಕೇಸ್ ಯಾರಿಗಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಮೇಷ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡೇ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ, second card Ace of Pentacles, Five of Swords and Queen of Pentacles card ಬಂದಿದೆ. ಕಾಂಬಿನೇಷನ್ ಏನಿದೆ ಅಂದರೆ, ಹಿಂದೆ ಇನ್ ಪಾಸ್ಟಲ್ಲಿ ತುಂಬ ಸಡನ್ನಾಗಿ ನೀವು ಕಾನ್ಫಿಡೆನ್ಸ್ನ ಕಳ್ಕೊಂಡಿದ್ರಿ ಮೇಷರಾಶಿಯವರು. ನನ್ನ ಲೈಫಲ್ಲಿ ಏನೂ ಇಲ್ಲ, ಎಲ್ಲ ಮುಗಿದೋಯ್ತು ಅಂತ, ಏನೋ ಒಂದು ಟಯರ್ಡ್ನೆಸ್, ಏನೂ ಇಲ್ಲ, ಎಲ್ಲ ಕಳ್ಕೊಂಡಿರೋ ಫೀಲಿಂಗಲ್ಲಿ ಸಪ್ಪೆ ಮೋರೆ ಹಾಕ್ಕೊಂಡಿರ್ತಾಯಿದ್ರಿ. ಇವಾಗೇನು ಅಂದರೆ ರೀಸೆಂಟ್ಲಿ ರೀಗೇನ್ಡ್ your energy ಅಂತ ಹೇಳ್ಬೋದು. ಮತ್ತೆ ಆ ಕಾನ್ಫಿಡೆನ್ಸ್ನ ನೀವು ಗೇನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ನಿಮ್ಮ ವೀಕ್ನೆಸ್ ಏನೇನಿದೆ ಅದನ್ನೆಲ್ಲ ನೀವು ರೆಕ್ಟಿಫೈ ಮಾಡಿಕೊಂಡು ಟ್ರಾನ್ಸ್ಫಾರ್ಮೇಷನ್ ಆಫ್ ಲೈಫ್, ರೀಬರ್ತ್ ಅಂತ ಹೇಳ್ಬೋದು. You are not be scared ಅಂತ ಹೇಳ್ಬೋದು. ಮುಂಚೆ ಭಯ ಆಗ್ತಿತ್ತು ಯಾವುದಕ್ಕಾದರೂ, ಇವಾಗಿಲ್ಲ, ತುಂಬ ಕಾನ್ಫಿಡೆಂಟ್ ಆಗಿದ್ದೀರಾ. You listen to yourself, ನೀವು ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ ಡಿಸೈಡ್ ಮಾಡ್ತಾ ಇದ್ದೀರ ಲೈಫ್ನ. ಇವಾಗ ಆ್ಯಕ್ಟಿವ್ ಆಗಿದ್ದೀರಾ, ನಿಮಗೆ ಗೊತ್ತಿದೆ, you know what you want ಅಂತ ಹೇಳ್ತೀವಿ, what I want ಅಂತ ನಿಮಗೆ ಗೊತ್ತಿದೆ. ಸ್ಟೆಬಿಲಿಟಿ ಇದೆ, ನಿಮಗೆ ಬಿಗ್ ಕೆರಿಯರ್ ಮೂವ್ ಮಾಡೋದಿದೆ, ರಿಲೇಷನ್ಶಿಪ್ ಕಡೆ ತಲೆ ಕೆಡಿಸದೆ ಒಂದು ಜಾಬ್ ಚೇಂಜ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಲೈಫಲ್ಲಿ ಏನಾದರೂ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಾ. ಬಟ್ ಮೇಷರಾಶಿಯವ್ರಿಗೆ ಇದನ್ನು ಹೇಳಬೇಕೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಲೈಫಲ್ಲಿ ಕೆಲವ್ರು ಇದ್ದಾರೆ, ನೀವು ಅವ್ರ ಜೊತೆ ಡೈಲಿ ಮಾತಾಡ್ತೀರಾ, ನಿಮ್ಮ ಸುತ್ತನೇ ಇದ್ದಾರೆ, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು. ನೀವು ಲೈಫಲ್ಲಿ ಉದ್ಧಾರ ಆಗೋದು ಅಥವಾ ನಿಮ್ಮ ಪಾರ್ಟ್ನರೇ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಸಕ್ಸಸ್ ಬರೋದು ಅವ್ರಿಗೆ ಇಷ್ಟ ಇಲ್ಲ. ಸಮ್ಒನ್ ನೀವು ಲೈಫಲ್ಲಿ ಫೇಲ್ ಆಗೋದನ್ನು ನೋಡಬೇಕು ಅಂತ ಅವ್ರು ಮ್ಯಾನಿಫೆಸ್ಟ್ ಮಾಡ್ತಾರೆ. ಯಾರು ಅಂತ I don't know, immature person ಇದ್ದಾರೆ ಅವರು, ಫೀಲ್ ಕನ್ಫ್ಯೂಸ್ಡ್ ಇರ್ತಾರೆ ಯಾವಾಗಲೂ. ಯಾವಾಗಲೂ ನೀವು ಗಿಲ್ಟಿ ಫೀಲ್ ಮಾಡ್ಕೊಳ್ಳಿ, ನಂದೇ ತಪ್ಪು, ನಾನೇ ಸರಿ ಇಲ್ಲ ಅಂತ ಅಂದ್ಕೊಳ್ಳಿ, ಅದೇ ಥರ ಸಫರ್ ಆಗಲಿ ಅಂತ ಅಂದ್ಕೊಳ್ತಾ ಇದ್ದಾರೆ. ಅರ್ತ್ ಸೈನ್ ಇದೆ ಅವ್ರದ್ದು. ಸೊ ನಿಮ್ಮ ವರ್ತನ ನೀವು ತಿಳ್ಕೊಂಡಿದ್ದೀರಾ ಮೇಷರಾಶಿಯವರು ಇತ್ತೀಚೆಗೆ ಅಂತ ಅನ್ನಿಸ್ಬೋದು. ಇವಾಗ ಆಬ್ಸ್ಟಿಕಲ್ಸೇ ಇಲ್ಲ ಲೈಫಲ್ಲಿ ಅನ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ ನಿಮಗೆ ಕೆಲವ್ರಿಗೆ ಅಂತ ಹೇಳ್ಬೋದು. You break the cycle ಅಂತ ಹೇಳ್ತೀನಿ. ಮುಂಚೆ ಅದೇ ಸೈಕಲ್ ಇರ್ತಿದ್ದೀರ, ಇತ್ತೀಚೆಗೆ ಆ ಸೈಕಲ್ನ ಬ್ರೇಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, let go ಮಾಡಿದ್ದೀರ ಲೈಫಲ್ಲಿ ಕೆಲವೊಂದು ಥಿಂಗ್ಸ್ನ ಅಂತ ಅನಿಸುತ್ತೆ. ನೆಕ್ಸ್ಟ್ ಕಾರ್ಡ್ ನನಗೆ Two of Cups and Nine of Wands card ಬಂದಿದೆ.
ಕೆಲವ್ರಿಗೆ ಟೂ ಆಫ್ ಕಪ್ಸ್ ಇರೋದ್ರಿಂದ ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ಬೋದು, ನ್ಯೂ ಪರ್ಸನ್ ಎಂಟರ್ ಆಗ್ತಾರೆ ಅಂತ ಹೇಳ್ತೀನಿ ನಾನು. ಆ ವ್ಯಕ್ತಿ ಆಲ್ರೆಡಿ ಕೆಲವ್ರಿಗೆ ಎಂಟರ್ ಆದಮೇಲೆ ಏನೋ ಲೈಫಲ್ಲಿ ಬರ್ಡನ್ ಥರ ಅನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಸಾಕಪ್ಪ ಸಾಕು, ಯಾಕಾದರೂ ನಾನು ರಿಲೇಷನ್ಶಿಪ್ಪಲ್ಲಿ ಬಂದೆ, ಯಾಕಾದರೂ ಈ ವ್ಯಕ್ತಿ ಜೊತೆ ಕನೆಕ್ಟ್ ಆದೆ ಅಂತ ಕೆಲವ್ರಿಗೆ ಅನ್ನಿಸ್ತಾ ಇರ್ಬೋದು, ಅದನ್ನು ರೀಪ್ರೆಸೆಂಟ್ ಮಾಡುತ್ತೆ. ನೈನ್ ಆಫ್ ವಾಂಡ್ಸ್ ಪದೇ ಪದೇ ಅದೇ ಕೆಲಸನ ಮಾಡಿ ಬೋರ್ ಆಗಿರೋದನ್ನು ರೀಪ್ರೆಸೆಂಟ್ ಮಾಡುತ್ತೆ. ಬ್ಯಾಕ್ ಪೇನ್ನ ರೀಪ್ರೆಸೆಂಟ್ ಮಾಡುತ್ತೆ. ಸಮ್ ಹೆಲ್ತ್ ಇಶ್ಯೂಸ್ ಅಂತ ಹೇಳ್ತೀನಿ, ಬೋನ್ ಇಶ್ಯೂಸ್, ಕತ್ತು ಇಶ್ಯೂಸ್, ಕತ್ತಿಂದು ಏನು ಹೇಳ್ತೀವಿ, ಕತ್ತು ಹಿಂದೆ ಇರೋ ಮೂಳೆ ಇಶ್ಯೂಸ್ ಏನಾದರೂ ಬರ್ಬೋದು, ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಸೆಪ್ಟೆಂಬರ್ 7ಗೆ ಗ್ರಹಣ ಇದೆ, ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಎಲ್ಲ ರಾಶಿಯವ್ರಿಗೂ ಅದು ಅನ್ವಯಿಸುತ್ತೆ. ಸೊ ಮೇಷ ರಾಶಿಯವ್ರಿಗೂ ಅನ್ವಯಿಸುತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ಕೆಲವ್ರಿಗೆ ನೆಕ್ಸ್ಟ್ ಕಾರ್ಡ್ ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಟೈಮ್ ಟು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಯಾರ ಜೊತೆನೇ ಏನೇ ಡಿಸ್ಕಸ್ ಮಾಡಿ, ಏನೇ ಮಾತಾಡಲಿ, ಪಾಸ್ಟಲ್ಲಿರೋದನ್ನು ಮರ್ತು ಬಿಡಿ, ಅದ್ರ ಬಗ್ಗೆ ಮಾತಾಡಬೇಡಿ. ವರ್ಡ್ಸ್ have power ಅಂತ ಹೇಳ್ತೀವಿ. ನಾವು ಮಾತಾಡೋ ವರ್ಡ್ಸ್ಗೂ ತುಂಬ ಶಕ್ತಿ ಇರೋದ್ರಿಂದ ನೆಗೆಟಿವ್ ಮಾತಾಡೋದನ್ನು ಬಿಟ್ಬಿಡಿ, ನೆಗೆಟಿವ್ ಥಿಂಕ್ ಮಾಡೋದನ್ನು ಸ್ಟಾಪ್ ಮಾಡಿ, ಪಾಸಿಟಿವ್ ಯೋಚನೆ ಮಾಡಿ. ನಿಮ್ಮ ಲೈಫಲ್ಲಿ ಪಾಸಿಟಿವ್ವೇ ಆಗುತ್ತೆ ಅಂತ ನಾನೆಲ್ಲ ಮೆಜಿಷಿಯನ್ ಹೇಳ್ತಾ ಇದ್ದೇನೆ. Magician card is more likely recourse, ಹೊಸ ಸ್ಕಿಲ್ನ ಕಲಿಯೋದು, ಹೊಸ ಜಾಬಿಗೆ ಅಡ್ಜಸ್ಟ್ ಆಗೋದು, ಬ್ರ್ಯಾಂಚ್ ಚೇಂಜ್ ಮಾಡೋದು, ಸ್ಕೂಲ್ ಚೇಂಜ್ ಮಾಡೋದು, ಅಡ್ಮಿಷನ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ. ಅಥವಾ ನೀವು ಕಾಲೇಜ್ ಗೋಯಿಂಗ್ ಆಗಿದ್ದರೆ ಅಸೈನ್ಮೆಂಟ್ಸ್ ಬರೆಯೋದನ್ನು, ರೆಕಾರ್ಡ್ ಬುಕ್ ಬರೆಯೋದನ್ನು, ಡ್ರಾಯಿಂಗ್ ಮಾಡೋದನ್ನು, ಆ ಥರ. ಅಥವಾ ಮನೆ ಪ್ಲ್ಯಾನ್ ಸೈಟ್ ತೊಗೊಳ್ಬೇಕು ಅಂತ ಅಂದ್ಕೊಳ್ತಿದ್ದೀರಾ, ಪ್ಲ್ಯಾನ್ ನೋಡ್ತಾ ಇದ್ದೀರಾ, ಅಪಾರ್ಟ್ಮೆಂಟ್ ತೊಗೊಳ್ಬೇಕು ಅಂತ ಅಂದ್ಕೊಳ್ತಿದ್ದೀರಾ, ಪ್ಲ್ಯಾನ್ ನೋಡ್ತಾಯಿದ್ರು ಕಾರ್ಡ್ಸ್ ಬಂದಿರುತ್ತೆ, ಮೆಜಿಷಿಯನ್ ಕಾರ್ಡ್ ಬಂದಿರೋದ್ರಿಂದ. ಕೆಲವ್ರಿಗೆ ನಾನು ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ತೀನಿ. ಸಿಕ್ಸ್ ಆಫ್ ಕಪ್ಸ್ ಕೊನೆ ಕಾರ್ಡಿದೆ. ಸೊ ಯಾವಾಗ ಅಂತ ಟೈಮಿಂಗ್ ಕೇಳಬೇಡಿ.